ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ರೇವತಿ. ಇದು ನನ್ನ ಚಾನಲ್ Revathi Gowda YouTube channel. ಇದು ಸಂಡೇದು ವ್ಲಾಗ್. ಸೊ ಬನ್ನಿ, ಹೇಗಿತ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಕಾರ್ ಪಾರ್ಕಿಂಗ್ ಇದೆಯಾ ಕಾರು? ಓಯ್ ಚಿನ್ನ.
ಏನು ಗೊತ್ತಾ, ಇದು ಸಂಡೇದು ವ್ಲಾಗ್. ನಾವೆಲ್ಲೋ ಸ್ವಲ್ಪ ಆಚೆ ಹೋಗಬೇಕಿತ್ತು ಅಂತ ಹೇಳಿ ಪರ್ಸ್ನಲ್ ಕೆಲಸದ ಮೇಲೆ ಆಚೆ ಹೋಗಿದ್ವಾ. ಹೋಗಿದ್ದಾಗ ನನ್ನ ಫ್ರೆಂಡ್ ಕಾಲ್ ಮಾಡಿದಾಗ, ನಾನು ಇಲ್ಲೇ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಅವರೆಬೇಳೆ ಮೇಳ ಇದೆಯಲ್ಲ ಅಲ್ಲಿದ್ದೀನಿ ಬಾ ಅಂತ ಹೇಳಿದ್ಲು. ಆ್ಯಂಡ್ ನಾನು ಕೂಡ ತುಂಬ 1 ಕಿಲೋಮೀಟರ್ ಹತ್ರದಲ್ಲೇ ಇದ್ದೆ. ಸೊ ಹಾಗಾಗಿ ಇಲ್ಲೇ ಇದೆಯಲ್ಲ ಬಾ, ಇಲ್ಲೇ ಇದ್ದೀವಿ ನಾವು ಅಂತ ಹೇಳಿದ್ಲು. ನಾನು ನನ್ನ ಹಸ್ಬೆಂಡ್ಗೆ 1 ವೀಕ್ ಹಿಂದೆಯಿಂದ ಹೇಳ್ತಾ ಇದ್ದೆ, ಹಿಂಗೆ ಅವರೆಬೇಳೆ ಮೇಳ ನಡೀತಿದೆಯಂತೆ, ಎಲ್ಲ ಪ್ರಮೋಷನ್ಸ್ ಕೊಡ್ತಾ ಇದ್ದಾರೆ, ಬನ್ನಿ ಒಂದು ಸತಿ ನೋಡ್ಕೊಂಡು ಬರೋಣ ಹೆಂಗಿರುತ್ತೆ ಅಂತ. ನಾನು ಇವತ್ತಿನವರೆಗೂ ಹೋಗಿಲ್ಲ ಅಂತ ಇವ್ರಿಗೆ ಹೇಳ್ತಾನೆ ಇದ್ದೆ. ಹ್ಞೂ ಸರಿ ಹೋಗೋಣ ಬಿಡು ಹೋಗೋಣ ಬಿಡು ಅಂತ ಹೇಳ್ತಾನೆ ಇದ್ದರು. ನೋಡಿದ್ರೆ ಇವತ್ತು ನಾವು ಅಲ್ಲೇ ಇದ್ವಾ, ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಇದ್ರ. ಸೊ ಹಾಗಾಗಿ ಅಲ್ಲೇ ಮೀಟ್ ಆದ್ವಿ ಆಯಿತಾ.
ಏನೋ ತಂದಿದ್ಯಾ?
ಇಲ್ಲಿ ಪಲಾವ್ ತಗೊಂಬಂದು.
ಹೌದಾ? ತಿನ್ನು, ಚೆನ್ನಾಗಿ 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 ತಿಂದಾದ್ಮೇಲೆ.
ಸೇಮ್ ನಮ್ಮ ಮನೇಲಿ ಮಾಡ್ದಂಗೆ ಐತೆ. ಒಂದೊಂದು ಅವರೆ ಬೇಳೆ ಜಾಸ್ತಿ ಹಾಕೋರೆ.
ಇಲ್ಲಿ ಕಡಿಮೆ ಆಯ್ತಾ?
ನಾವು ಅವರೆ ಬೇಳೆ ಹಾಕಲ್ಲ, ಬರೀ ತರಕಾರಿ ಹಾಕ್ತೀವಿ. ಇವ್ರು ಅವರೆ ಬೇಳೆ ಹಾಕೋರು.
ನಾನು ಮಾಡೋ ಹಾಕ್ತೀನಿ.
ತಿನ್ನಿರಮ್ಮ.
ಸೂಪರ್ ಅಂದ್ರು.
ನಾನೇನಂತೀನಿ ಗೊತ್ತಾ, ನಾನು ಮಾಡ್ರಷ್ಟು ಚೆನ್ನಾಗಿಲ್ಲ ಅಂತೀನಿ. ನಾನೇ ಪರವಾಗಿಲ್ಲ ಚೆನ್ನಾಗಿ ಮಾಡ್ತೀನಿ.
ಏನೋ ಒಂದೊಂದು ಅವರೆ ಬೇಳೆ ಹಾಕೋರು ಒಂದೊಂದು.
ನಮ್ಮ ಅಮ್ಮನೇ ಚೆನ್ನಾಗಿ ಮಾಡ್ತಾರೆ.
ಅಬ್ಬಾ, ಇಷ್ಟು ಜನ ನನ್ನ ಲೈಫಲ್ಲೇ ನೋಡಿರಲಿಲ್ಲ. ಆ್ಯಂಡ್ ನಿಜ ಹೇಳಬೇಕು ಅಂದರೆ, ರಿಯಾಲಿಟಿ ಮಾತಾಡಬೇಕು ಅಂದರೆ ಓವರ್ ಹೈಪ್ಡ್ ಪ್ಲೇಸ್ ಇದಷ್ಟೇ. ಡಬ್ಬ ಥರ ಇರುತ್ತೆ ಟೇಸ್ಟು, ಏನಂತ ಹೇಳ್ಕೊಳ್ಳೋ ಅಂಥ ಟೇಸ್ಟ್ ಇಲ್ಲ, ಏನೂ ಇಲ್ಲ. ಆ್ಯಂಡ್ ಈ ದೋಸೆ ತಿನ್ನೋಣ ಅಥವಾ ಗೋಬಿ ತಿನ್ನೋಣ ಅಂತ ಹೋದರೆ ಮಾರುಗಟ್ಟಲೆ ಕ್ಯೂ ನಿಂತಿದ್ದಾರೆ. ಅದು ಏನಕ್ಕೆ ಅಂತ ಅರ್ಥ ಆಗ್ತಾಯಿಲ್ಲ. ಆ್ಯಂಡ್ ಒಳ್ಳೆ ನಾನೇನೋ ಟೇಸ್ಟ್ ಆ ಥರ ಇರುತ್ತೆ, ಅದಕ್ಕೆ ಇಷ್ಟೊಂದು ಹೈಪ್ ಇದೆ ಇದಕ್ಕೆ ಅಂದ್ಕೊಂಡು ಹೋದರೆ, ಹೇಳಬೇಕಂದ್ರೆ ವರ್ಸ್ಟ್ ಎಕ್ಸ್ಪೀರಿಯನ್ಸು ಯಪ್ಪ. ಏನಂದ್ರೆ ಏನೂ ಇಲ್ಲ ಟೇಸ್ಟ್ ವೈಸ್ ಅಂತೂ.
ನಾರ್ಮಲ್ ಇದ್ದಂಗೆ ಐತೆ ಅವರೇ ಬೇಳೆ.
ನಾರ್ಮಲ್ ಇದೆ.
ಏನ್ ಸ್ಪೆಷಲ್ ಏನು ಅನ್ನಿಸ್ತಾ ಇಲ್ಲ.
ಸುಮ್ಮನೆ ಅವರೆಕಾಳು ಒಂದೊಂದು ಹಾಕೋರೆ.
ತಿನ್ನ ಸ್ಯಾಂಡ್ವಿಚ್ ತಗೋ.
ಒಂದೊಂದು ಅವರೆಕಾಳು ಹಾಕೋರೆ.
ತಿನ್ಸ್ತಾರೆ, ತಿನ್ಬೋದು.
ಏನು ಗೊತ್ತಾ, ವಸೂಲಿ ಮಾಡಬೇಕು ಜನಗಳ ಹತ್ರ, ಹಾಗಂತ ಈ ಥರ ಎಲ್ಲ ಮಾಡಬಾರ್ದು. ಇನ್ನೊಂದು, ತುಂಬ ದೂರದಿಂದ ಹೋಗಿರ್ತೀವಲ್ಲ, ಅವ್ರಿಗಂತೂ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗುತ್ತೆ. ಇವಾಗ ಟೇಸ್ಟ್ ಏನೋ ಚೆನ್ನಾಗಿದ್ದು ಸರಿ ಆಯಿತು ಕೊಡೋಣ ಅನ್ಬೋದು. ಟೇಸ್ಟ್ ಏನಂದರೆ ಏಂತಕ್ಕೂ ಬೇಡ, ಅಷ್ಟು ಡಬ್ಬ ಥರ. ಯಾಕಾದರೂ ಹೋದ್ವು ಅನ್ನಿಸ್ಬಿಡ್ತು. ಆ್ಯಂಡ್ ಇನ್ನೊಂದು ಏನಂದರೆ, ಕ್ವಾಲಿಟಿ ಕ್ವಾಂಟಿಟಿ ತಕ್ಕನಂಗೆ ದುಡ್ಡು ಇಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ನನ್ನ ವ್ಯೂ ಪ್ರಕಾರ ಹೇಳ್ತಾ ಇದ್ದೀನಿ. ನಾರ್ಮಲ್ ಇದು ಒಂದು ಚಿಕ್ಕ ಟೋಸ್ಟ್ಗೆ 60 ರುಪೀಸ್ ವರ್ತೇ ಇಲ್ಲ. ಏನಕ್ಕೆ ಅದು ಅಷ್ಟೊಂದು ಹೈಪ್ ಇದೆ ಅನ್ನೋದು ಅರ್ಥ ಆಗ್ತಿಲ್ಲ. ಆ್ಯಂಡ್ ನೀವು ಯಾರಾದರೂ ಹೋಗಿದ್ರೆ ನಿಮಗೇನು ಅನ್ನಿಸ್ತು, ಅವರೆಬೇಳೆ ಮೇಳಗೆ ಹೋಗಿದ್ರೆ ನಿಮಗೆ ಅದ್ರ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೂ ಹೇಳಿ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನನಗಂತೂ ಇಷ್ಟ ಆಗಿಲ್ಲ. ನನ್ನ ಮಗನ ನಾಮಕರಣಕ್ಕೆ ಬರ್ಡೇಗೆ ಹೊಲಿಯಕ್ಕೆ ಕೊಟ್ಟಿದ್ನಲ್ಲ ಬ್ಲೌಸು, ಅದೆಲ್ಲ ತೊಗೊಂಡು ಬಂದ್ವಿ. ತುಂಬ ದಿವಸ ಆಯಿತು ಅವ್ರು ಹೊಲ್ದು ಕೊಟ್ಟು, ನಾನು ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಡಿಸೈನ್ ಬಂದು ಮಮ್ಮಿ ಮಾಡಿಸ್ಕೊಂಡಿರೋದು ಅವ್ರ ಬ್ಲೌಸ್ಗೆ. ಏನಂದರೆ ಮಮ್ಮಿದು ನಂದು ಸೇಮ್ ಕಲರ್ ಬ್ಲೌಸ್ ಬಂದಿದೆ, ಬಟ್ ಸ್ಯಾರಿ ಮಾತ್ರ ಡಿಫ್ರೆಂಟ್ ಕಲರ್ ಇದೆ. ಬಟ್ ನಮಗೇನು ಐಡಿಯಾ ಇತ್ತು ಅಂದರೆ, ನಮ್ಮ 4 ಜನನೂ ಒಂದೇ ಕಲರ್ ಹಾಕೋಬೇಕು, ಅಟ್ಲೀಸ್ಟ್ ಸ್ವಲ್ಪನಾದರೂ ಆ ಕಲರ್ ಇರಬೇಕು ಅಂತ ಹೇಳಿ 4 ಜನನೂ ಒಂದೇ ಕಲರ್ ಚೂಸ್ ಮಾಡಿದ್ದೀವಿ. ಇದು ನಮ್ಮ ಮಮ್ಮಿದು ಬ್ಲೌಸ್ ಡಿಸೈನ್. ಎಲ್ಲ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಥ್ರೆಡ್ ವರ್ಕ್ ಮತ್ತು ಬೀಡ್ಸ್ ಹಾಕಿದ್ದಾರೆ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು, ನೋಡ್ಬೋದು ನೀವು. ಇದು ಮಮ್ಮಿ ಬ್ಲೌಸ್ದು. ಆ್ಯಂಡ್ here comes ಇದು ನನ್ನ ಬ್ಲೌಸು. ಇದು ಡಿಸೈನ್ ಪ್ಯೂರ್ಲಿ ನಾನೇ ಕೊಟ್ಟಿದ್ದಿದ್ದು ಅವರಿಗೆ ಮಾಡೋದಕ್ಕೆ ಅಂತ. ಬಟ್ ನಾನು ಸ್ವಲ್ಪ ಸಣ್ಣಕ್ಕೆ ಮಾಡಿ ಅಂತ ಹೇಳಿದ್ದೆ, ಆದರೆ ಇವ್ರು ಸ್ವಲ್ಪ ಅಗಲ ಅಗಲ ಮಾಡಿಬಿಟ್ಟಿದ್ದಾರೆ. ಬಟ್ it's okay, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಯೂಶ್ವಲಿ ಏನು ಗೊತ್ತಾ, ನಾವು ಕೊಡೋ ಇದೇ ಬೇರೆ ಇರುತ್ತೆ, ಅವ್ರು ಮಾಡೋ ಥಾಟೇ ಬೇರೆ ಥರ ಇರುತ್ತೆ, ಲಾಸ್ಟಲ್ಲಿ ಔಟ್ಪುಟ್ಟೇ ಬೇರೆ ಥರ ಬಂದಿರುತ್ತೆ. ಬಟ್ ಆದರೂ ನಾನು ಅಂದ್ಕೊಂಡಿರೋ ಥರನೇ ಬಂತು. ಬಟ್ ನಾನು ಕೆಲವೊಂದು ಕಡೆ ನಾನು ಬೇಡ ಅಂದಿರೋ ವರ್ಕೆಲ್ಲ ಮಾಡಿಬಿಟ್ಟಿದ್ರು. It's okay fine, ಚೆನ್ನಾಗಿದೆ ಅಂತ ತೊಗೊಂಡು ಬಂದೆ. ನೋಡಿ, ಎಲ್ಲ ಫುಲ್ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ನಂಗೆ ಯೂಶ್ವಲಿ ಏನು ಗೊತ್ತಾ, ಈ ಜರ್ದೋಸಿ ಅಂತ ಬರುತ್ತಲ್ಲ, ಅದು ಮಾಡಿಸ್ಬಿಟ್ರೆ ಫುಲ್ ಅದೇನಾದರೂ ಒಂದು ಸ್ವಲ್ಪ ಒಂದೆರಡು ಮೂರು ಸಲ ಹಾಕ್ಬಿಟ್ರೆ ಅದು ಬಿಚ್ಕೊಂಡು ಬಂದ್ಬಿಡುತ್ತೆ, ಆಯಿತಾ. ನನಗೆ ಫುಲ್ ಥ್ರೆಡ್ ವರ್ಕೇ ಬೇಕಿತ್ತು ಜಾಸ್ತಿ. ಸೊ ಹಾಗಾಗಿ ಯಪ್ಪ ಫುಲ್ಲು ಥ್ರೆಡ್ ವರ್ಕೇ ಮಾಡಿದ್ದಾರೆ.
ಸೊ ನೋಡಿ, ಇದು ನನ್ನ ಬ್ಲೌಸ್ ಡಿಸೈನು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಂದು ಸೆಲೆಕ್ಷನ್ ಹೇಗಿದೆ ಅಂತ ಹೇಳಿ ಕೂಡ ನೀವು ಹೇಳಬೇಕು. ಆ್ಯಂಡ್ ಫುಲ್ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಲೈಕ್ ಒಂದು ಸ್ವಲ್ಪ ವರ್ಷ ಬಾಳಿಕೆ ಬರಬೇಕು, ಯೂಸ್ ಮಾಡಬೇಕು. ಆ್ಯಂಡ್ ಇವಾಗ ಒಂದು ಬ್ಲೌಸ್ ಇದ್ದರೆ ಇದನ್ನು ಮಿಸ್ಮ್ಯಾಚ್ ಕೂಡ ಮಾಡ್ಕೋಬೋದು ಬೇರೆ ಸ್ಯಾರೀಸ್ ಜೊತೆ. ಹಾಗಾಗಿ ನಾನು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ನೋಡೋದಕ್ಕೆ ಹಿಂಗೆ ಕಾಣಿಸುತ್ತೆ ಆಯಿತಾ, ಬಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಮಗನಿಗೆ hair cut ಮಾಡಿಸೋಣ ಅಂತ ಹೇಳಿ ಬಂದ್ವಿ. ಅವನದು ಮುಡಿ ಕೊಟ್ಟಾಗ ಹೆಂಗಿತ್ತು ಹಂಗೆ ಬೆಳೆದಿದೆ ಕೂದಲು. ಫುಲ್ ಒಂದು ಸ್ವಲ್ಪ ಅನ್ಈವನ್ ಆಗಿದೆ. ಒಂದು ಕಡೆ ಉದ್ದ, ಒಂದು ಕಡೆ ತುಂಡ, ಒಂದೊಂದು ಕಡೆ ಉದ್ದ ಬೆಳೆದ್ಬಿಟ್ಟಿದೆ. ಆ ಥರ ಎಲ್ಲ ಈ ಬ್ಲೇಡ್ ಹಾಕಿರ್ತಾರಲ್ಲ ಹಾಗೆ. ಸೊ ಅದಕ್ಕೆ ಎಲ್ಲನೂ ಈವನ್ ಆಗಿ ಕಟ್ ಮಾಡಿಸೋಣ. ಟ್ರಿಮ್ಮರಲ್ಲಿ ಹಂಗೆ ಒಂದು ಸೈಡ್ ಸೈಡಲ್ಲಿ ಸ್ವಲ್ಪ ಟ್ರಿಮ್ ಮಾಡಿಸಿ ಈವನ್ನಾಗಿ ಮಾಡ್ಸೋಣ ಕಟ್ಟಿಂಗ್ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಅವನಿಗೆ ಮುಡಿ ಕೊಡಬೇಕಾದ್ರೆ ಅವರು ಬ್ಲೇಡ್ ಹಾಕ್ತಿದ್ರಲ್ಲ, ಸ್ಟಾರ್ಟಿಂಗ್ ಚೆನ್ನಾಗೇ ಇದ್ದ, ಅದಾದಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಸೊ ನಾನೇನು ಅಂದ್ಕೊಂಡೆ, ಇಲ್ಲೂ ಅಷ್ಟೇ hair cut ಮಾಡಿಸ್ಕೊಳ್ಳಲ್ಲ ಅವನು, ಫುಲ್ ಹಠ ಮಾಡ್ತಾನೆ, ಅಳ್ತಾನೆ, ಅವ್ನಿಗೆ ಇಷ್ಟ ಆಗೋದಿಲ್ಲ ಇಲ್ಲಿ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದರೆ ಫುಲ್ ಪಿಕ್ಚರೇ ಚೇಂಜ್ ಆಗೋಯಿತು. ಅಲ್ಲಿ ತುಂಬ ಮಕ್ಕಳು ಕೂಡ ಬಂದಿದ್ದರು. ಅವತ್ತೇ ನಾವು hair cut ಮಾಡ್ಸೋಕೆ ಹೋಗೋ ದಿನವೇ ಬಂದುಬಿಟ್ಟಿದ್ರು. ಹಾಗಾಗಿ ಆ ಮಕ್ಕಳೆಲ್ಲ ಅವ್ರ ಅಪ್ಪನ ಜೊತೆ, ಅವ್ರ ಅಪ್ಪನ ಮೇಲೆ ಕುತ್ಕೊಂಡು hair cut ಮಾಡಿಸ್ಕೊತಾ ಇದ್ರ. ಅವರೆಲ್ಲ ಜೋರಾಗಿ ಅಳ್ತಿದ್ರು. ಇವನು ಮಾತ್ರ ಅವ್ರನ್ನೆಲ್ಲ ನೋಡಿಕೊಂಡೇ ಕುತ್ಕೊಂಡಿದ್ದ. ನಾನು ಅವರೆಲ್ಲ ಅಳೋದು ನೋಡ್ತಾ ಇದ್ದಾನಲ್ಲ, ಪಕ್ಕ ಇವನು ಅಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ನೋಡಿದ್ರೆ he was totally enjoying ಗೊತ್ತಾ. ಅವ್ರು ಏನು ಮಾಡಿದ್ರು ಆರಾಮಾಗಿ ಮಾಡಿಸ್ಕೊತಾ ಇದ್ದ. ದೊಡ್ಡ ದೊಡ್ಡ ಮಕ್ಕಳು ಕಣ್ಣಲ್ಲಿ ನೀರು ಹಾಕ್ಕೊಂಡು ಅಳ್ತಾ ಇದ್ದಾರೆ, ಇವ್ನು ನೋಡಿದ್ರೆ ಏನೋ ಓ ಚೆನ್ನಾಗಿದೆ ಮಾಡಿ ಮಾಡಿ ಅನ್ನೋ ಥರ ಮಾಡಿಸ್ಕೊತಾ ಇದ್ದ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯೂಶ್ವಲಿ ಮಕ್ಕಳು ಗಾಬರಿ ಬಿದ್ದುಬಿಡ್ತಾರೆ, ಸ್ಟ್ರೇಂಜರ್ಸ್ ಯಾರಾದರೂ ಸಡನ್ನಾಗಿ ತಲೆ ಮುಟ್ಟೋದು, ಈ ಥರ ಮಿಷಿನ್ ಟ್ರಿಮ್ಮರೆಲ್ಲ ತಲೆಗೆ ಹಾಕೋದು ಮಾಡಿದ್ರೆ. ಬಟ್ ಇವನು ಆ ಥರ ಏನೂ ಮಾಡಲಿಲ್ಲ, ಆರಾಮಾಗಿದ್ದ. ಅದರಲ್ಲೂ ಟ್ರಿಮ್ಮರ್ ಏನಾದರೂ ವೈಬ್ರೇಟ್ ಆಗ್ತಿದ್ರೆ ಅವನಿಗೊಂಥರ ಖುಷಿ, ನಗ್ತಾ ಇದ್ದ. ಅವರೇ ಕೇಳ್ತಿದ್ರು, ಎಲ್ಲ ಮಕ್ಕಳು ಅಳ್ತಾ ಇದ್ದಾರೆ, ನೀನು ಯಾಕೆ ನಗ್ತಾ ಇದೀಯಾ ಅಂತ. ಆ ಯಪ್ಪ ಅಂತೂ ಫುಲ್ ಖುಷಿ ಆಗ್ಬಿಟ್ಟ ಅವನ್ನ ನೋಡಿ. ಆ್ಯಂಡ್ ಇವನು ಕುತ್ಕೊಂಡು ಒಂದು 5-10 ನಿಮಿಷಕ್ಕೆಲ್ಲ hair ಕಟ್ಟೇ ಮುಗ್ದೋಯ್ತು. ಅಷ್ಟು ಬೇಗ ಮಾಡಿಸ್ಕೊಂಡ್ಬಿಟ್ಟ hair ಕಟ್ನ. Hair cut ಮಾಡ್ಸೋಕ್ಕೂ ಮುಂಚೆ ಒಳ್ಳೆ ಪುಟ್ಟ ಮಗು ಥರ ಕಾಣಿಸ್ತಿದ್ದ. Hair cut ಆದಮೇಲೆ ಒಳ್ಳೆ ಯಾರೋ ದೊಡ್ಡ ಹುಡುಗ ನಮ್ಮ ಜೊತೆ ಇರೋದು ಅನ್ನೋ ಥರ ಬಿಹೇವ್ ಮಾಡ್ತಾಯಿದ್ದ. ಆ್ಯಂಡ್ ಅವ್ನ hair cut ಕೂಡ ಹಾಗೆ ಕಾಣಿಸ್ತಿತ್ತು.
ಎಲ್ಲ ಅಳ್ತಾರೆ. ನಗ್ತಾ ಇದೆಯಾ ನೀನು? ನಗ್ತಾ ಇದೆಯಾ?
ಜಾಲಿ ಮಾಡ್ತಾನೆ, ವೈಬ್ರೇಟ್ ಐತೆ.
ಹೀರೋ ಹೀರೋ.
ಜಲ್ದಿ ಜಲ್ದಿ ಸೂಪರ್ ನೀನು.
ಐಸಿ ಐಸಿ ಐಸಿ, ಬಾ ಇಲ್ಲಿ, ಬಾ ಬಾ.
ಇಲ್ಲಿ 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 ಪಪ್ಪ.
ಬಲ್ ಬಲ್, ಡಿಚ್ಚಿ ಮಾಡು, ಡಿಚ್ಚಿ ಡಿಚ್ಚಿ ಮಾಡು, ಡಿಚ್ಚಿ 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 ಡಿಚ್ಚಿ.
ಡಿಚ್ಚಿ ಡಿಚ್ಚಿ.
ಇವರಪ್ಪ ಅಂತೂ ಎಲ್ಲ hair cut ಏನಕ್ಕೆ ಬೇಡ, ಮೊದಲೇ ಇಷ್ಟೇ ಇಷ್ಟಿದೆ ಕೂದಲು, hair cut ಮಾಡಿಸ್ಬಿಟ್ರೆ ಕೂದಲೇ ಇರಲ್ಲ ಅವನಿಗೆ, ಚೆನ್ನಾಗಿ ಕಾಣಿಸಲ್ಲ ಅಂತಿದ್ರು. hair cut ಆದಮೇಲೆ ಓ ಸಕ್ಕತ್ತಾಗಿ ಕಾಣಿಸ್ತಾನಲ್ವ ಅಂತ ಹೇಳಿದ್ದೆ ಅವರು.
ಇದೇ ಸಕ್ಕತ್ತಾಗೈತಲ್ಲ? ಹಾಂ, ಇರ. ಹಿಂದೆ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡ. ಹಾಂ, ಎಲ್ಲ ಹಂಗೆ ಐತೆ. ಇನ್ನೊಂದು ಸ್ವಲ್ಪ ದೊಡ್ಡವನಾಗ್ಬೇಕು ಅನ್ಸುತ್ತಲ್ಲ, ಅವಾಗ ಸರಿ ಹೋಗುತ್ತೆ. ಬಟ್ ಟಿಶ್ಯೂ ಎತ್ಕೊಂಡು ಓಡಿಸ್.
ಹೆಂಗಿತ್ತು hair cut? ಹೆಂಗಿತ್ತು?
ಸೂಪರ್ ಸೂಪರ್ ಅನ್ನ.
ಎಲ್ಲ ಮಕ್ಳು ನಿನ್ ವಯಸ್ಸು ಅಳ್ತಾವ್ ಮಗ್ನಲ್ಲಿ.
ನಗ್ತಾ ನೀನು.
ಎಲ್ಲ ತೋರ್ಸ್ತವ್ರ ಎಕ್ಸಾಂಪಲ್. ಏ ಪಾಪು ನೋಡಿ ಹೇಗೆ ಇಷ್ಟೇ ಇಷ್ಟೈತೆ ಕುನ್ನಿ ನಗ್ತೈತೆ ಅಂತ. ಇಲ್ಲಿ ನೋಡು, ಇಲ್ಲಿ ಹಾಯ್ ಮಾಡು.
ಏ ಜಾಲಿ ಜಾಲಿ ಅನ್ನ.
ಸೊ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.